ಇರ್ತಕ್ಕಂಥ ಭ್ರಮರಾಂಬ ಮರಡಿ ಮಲ್ಲಿಕಾರ್ಜುನ ಮೊದಲು ಮಾಡಿಕೊಂಡು ಈ ಒಂದು ಸುರಪುರ ಸಂಸ್ಥಾನದ ರಾಜರನ್ನು ಮೊದಲು ಮಾಡಿ ವೇಣುಗೋಪಾಲ ಸ್ವಾಮಿಯನ್ನು ಮೊದಲು ಮಾಡಿಕೊಂಡು ಈ ಒಂದು ಪ್ರಥಮ ವರ್ಷದ ಹಿಂದೂ ಮಹಾಗಣಪತಿಯ ಅದ್ದೂರಿಯಾಗಿ ಮಾಡಿರ್ತಕ್ಕಂಥ ಅವರಿವರನ್ನದೇ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ಇವತ್ತಿನ ವೇದಿಕೆ ಮೇಲೆ ಎಷ್ಟು ಸುಂದರವಾಗಿ ದಿನ ಇಬ್ಬರನ್ನ ಪೂಜ್ಯರನ್ನ ಕರೆಸಿ ಇಲ್ಲಿರ್ತಕ್ಕಂಥ ಧರ್ಮದ ಜೊತೆಗೆ ಆಧ್ಯಾತ್ಮಿಕವನ್ನು ಹೇಳ್ಕೊಡ್ತಕ್ಕಂಥ ಎಲ್ಲ ನನ್ನ ಯುವ ಬಳಗ, ನಿಜಕ್ಕೂ ಕೂಡ ಯುವ ಬಳಗಕ್ಕ ಕೃತಜ್ಞತೆ ಸಲ್ಲಿಸಬೇಕು ನಮ್ಮ ಗುರುವಿನ ಆಶೀರ್ವಾದದಿಂದ. ಯಾಕಂದ್ರ ಇವತ್ತ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಸುರ್ಪುರಲಿಂದ ದೆಹಲಿಗೆ ಮುಟ್ಟಿ ಬಂದಿರತಕ್ಕಂಥ ದುಂದುಬಿ ಹಾಡಗಾರರು ನಮ್ಮ ನಮ್ಮ ಗುತ್ತೇದಾರ್ ಸಾಹೇಬರು. ಎಂತ ಸುರ್ಪುರ್ ನಾಡು ಅಂದ್ರ ಸಗರ ನಾಡಿನೊಳಗೆ ಸುರ್ಪುರ್ ಅಂದ್ರ ಸೂರರ ನಾಡು, ನಮ್ಮ ನಾಡು. ಅಂತ ಒಂದು ನಾಡಿನೊಳಗ ಸುರ್ಪುರದೊಳಗ ಪ್ರಥಮ ವರ್ಷದ ಹಿಂದೂ ಮಹಾಗಣಪತಿಯನ್ನು ಸ್ಥಾಪನೆ ಮಾಡಿ ಎಲ್ಲರೂ ಇಲ್ಲಿರ್ತಕ್ಕಂಥ ನಮ್ಮ ಭೀಮನಗೌಡರಾಗಿರ್ಬೋದು, ನಮ್ಮ ಸ್ವಾಮೀಜಿಯವರಾಗಿರ್ಬೋದು, ಆಮೇಲೆ ಅಪ್ಪವರಾಗಿರ್ಬೋದು. ಯಾಕಂದ್ರ ಅಪ್ಪವರು.